Hi hello friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ರೆ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ಈ ಒಂದು ದಿನ ಬಂದುಬಿಟ್ಟು ನನ್ನ ಲೈಫ್ ಸ್ಟೈಲ್ ಚೇಂಜ್ ಆಗುವಂಥ ದಿನ. ಸೊ ನಾನು ಇವತ್ತಿಂದ ನನ್ನ ಲೈಫ್ ಸ್ಟೈಲ್ನ ಸ್ವಲ್ಪ ಮಟ್ಟಿಗೆ ಚೇಂಜ್ ಮಾಡ್ಕೋಬೇಕಂತ ಅಂದ್ಕೊಂಡಿದ್ದೀನಿ. ಇದು ಅದರಲ್ಲಿ ಫಸ್ಟ್ ಸ್ಟೆಪ್ ಏನಂದರೆ, ಫಸ್ಟು ನಾನು ಬೆಳಗ್ಗೆ ಎದ್ದ ತಕ್ಷಣವೇ ಏನು ಟೀ ಕುಡಿತಾ ಇದ್ದೆ. ಸೊ ಟೀ ಬದಲಿಗೆ ಇವಾಗ ನಾನು ಹಾಲು ತೊಗೋತಾ ಇದ್ದೀನಿ. ಸೊ ಹಾಲಿಗೆ ಒಂದು ಸ್ವಲ್ಪನೇ ಜೇನುತುಪ್ಪನ ಮಿಕ್ಸ್ ಮಾಡಿಕೊಂಡು ತೊಗೋತಾ ಇದ್ದೀನಿ. ಜೇನುತುಪ್ಪ ಬದಲು ನೀವು ಏನಿದು ಬೆಲ್ಲ ಬರುತ್ತಲ್ವ, ಸೊ ಬೆಲ್ಲನೂ ಕೂಡ ಹಾಕ್ಕೊಂಡು ಕುಡಿಬೋದು, ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ಆದಷ್ಟು ನಮಗೆ ಕ್ಯಾಲ್ಶಿಯಂ ಎಲ್ಲ ಕೂಡ ಈ ಒಂದು ಹಾಲಲ್ಲಿ ಸಿಗುತ್ತೆ. ಹಾಗಾಗಿ ನಾನು ಫಸ್ಟ್ ಹಾಲು ತೊಗೊಂಡಿದ್ದೀನಿ. ಹಾಲು ಕುಡಿದು ಅದಾದಮೇಲೆ ಕೆಲವೊಂದಷ್ಟು ಸ್ವಲ್ಪ ಕೆಲಸಗಳಿದ್ದಾವೆ, ಅದೆಲ್ಲ ಮುಗಿಸ್ಕೊಂಡು ನೆಕ್ಸ್ಟ್ ನನ್ನ ರುಟೀನ್ ಅನ್ನೋದನ್ನ ಸ್ಟಾರ್ಟ್ ಮಾಡ್ಕೋತೀನಿ. ನಮ್ಮ ಲೈಫ್ ಸ್ಟೈಲ್ ಚೇಂಜ್ ಮಾಡ್ಕೊಳ್ಳೇಬೇಕು, ಯಾಕಂದರೆ ಇವಾಗಿರೋವಂಥ ಸಿಚುವೇಶನ್ಸ್ ಆ ಥರ ಇದ್ದಾವು. ಇಲ್ಲ ಅಂತ ಹೇಳಿದರೆ ಸುಮ್ಮನೆ ನಮ್ಮ ಹೆಲ್ತನ್ನ ನಾವು ಹಾಳು ಮಾಡ್ಕೋತೀವಿ. ಬೆಳಗ್ಗೆ ಎದ್ದ ತಕ್ಷಣವೇ ಟೀ ಕುಡಿತಾ ಇದ್ದೆ, ಇಲ್ಲಂತ ಹೇಳಿದರೆ ಹಾರ್ಲಿಕ್ಸ್ ಆ ಥರ ಏನಾದರೂ ಕುಡಿತಾ ಇದ್ದೆ. ಬಟ್ ಇವತ್ತು ಮಾತ್ರ ಹಾಲು ಕುಡಿಯೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ನನ್ನ ಮಗಳು ನೋಡಿ ಜೇನುತುಪ್ಪನ ಯಾವ ರೀತಿ, ಅವಳಿಗೆ ತುಂಬಾ ಅಂದರೆ ತುಂಬಾ ಇಷ್ಟ ಜೇನುತುಪ್ಪ. ಅವಳು ತುಂಬ ಎಂಜಾಯ್ ಮಾಡಿಕೊಂಡು ಅದನ್ನೆಲ್ಲ ತಿಂತಾ ಇದ್ದಾಳೆ. ಹಾಗೆ ಹಾಲು ಕುಡಿಯೋಣ ಅಂತ ಹೇಳ್ಬಿಟ್ಟು ಹಾಲು ತೊಗೊಂಬಂದೆ. ಮನೆ ಮುಂದೆ ಈ ರೀತಿ ಪುಟ್ಟದಾಗಿ ಸೈಡ್ ರಂಗೋಲಿನ ಹಾಕ್ಕೊಂಡಿದ್ದೀನಿ. ನಂಗೆ ರಂಗೋಲಿ ಹಾಕೋದಂದರೆ ತುಂಬ ಇಷ್ಟ. ಇವತ್ತು ಪೂಜೆ ನಾನು ಮಾಡೋದಕ್ಕಾಗಲಿಲ್ಲ, ನಮ್ಮ ಮನೆಯವರೇ ಮಾಡಿದರು. ಯಾಕೋ ನನಗೆ ಮನಸ್ಸು ಸರಿ ಇರಲಿಲ್ಲ, ಹಾಗಾಗಿ ನಾನು ಮಾಡೋದಕ್ಕೆ ಹೋಗಲಿಲ್ಲ. ಸೊ ಟಿಫನ್ ಎಲ್ಲ ಆಯಿತು. ಟಿಫನ್ ಎಲ್ಲ ಆದಮೇಲೆ ಇವತ್ತು ನಂದು ಎಲ್ಲ ಲೇಟ್ ಲೇಟಾಗಿ ಆಗ್ತಾಯಿದೆ ಅಂತ ಹೇಳ್ಬೋದು. ಸ್ವಲ್ಪ ಯಾಕೋ ಮೈಂಡ್ ಫುಲ್ ಅಪ್ಸೆಟ್ ಅನ್ನೋ ಥರ ಇತ್ತು. ಹಾಗಾಗಿ ಓಕೆ ಪರವಾಗಿಲ್ಲ, ಸ್ವಲ್ಪ ನಿಧಾನಕ್ಕೆ ಎಲ್ಲ ಕೆಲಸ ಮಾಡ್ಕೊಳ್ಳೋಣ ಅಂದ್ಕೊಂಡು ನಿಧಾನಕ್ಕೆ ಎಲ್ಲ ಕೆಲಸ ಮಾಡ್ಕೋತಾ ಇದ್ದೀನಿ. ಹಾಗೆ ಇವಾಗ ಹಾಲು ಕೂಡ ಕುಡಿತಾ ಕೂತಿದ್ದೆ. ಏನಂದರೆ ನನಗೆ ಹಾಲಾಗಲಿ ಒಂದು ಗ್ಲಾಸ್ ನೀರು ಕುಡಿಬೇಕಂದ್ರೆ ಸ್ವಲ್ಪ ಸಮಾಧಾನವಾಗಿ ಕುಡಿದ್ರೇ ಒಂದು ರೀತಿ ನನಗೆ ಅದು ಖುಷಿ ಸಿಗುತ್ತೆ. ನಮಗಂತ ನಾವು ಒಂದು 5 ನಿಮಿಷ ಇಲ್ಲಾಂದರೆ ಒಂದು 10 ನಿಮಿಷನಾದರೂ ನಮ್ಗೆ ನಾವು ಟೈಮ್ ಕೊಟ್ಕೊಂಡ್ರೆ, ಟೈಮ್ ಸ್ಪೆಂಡ್ ಮಾಡಿದರೆ ಅದರಲ್ಲಿ ಸಿಗುವಂಥ ಖುಷಿ ಇದೆಯಲ್ಲ, ಅದರಲ್ಲಿ ಸಿಗುವಂಥ ಸಮಾಧಾನ ಇದೆಯಲ್ಲ, ತುಂಬಾ ಒಂದು ರೀತಿ ಅದು ಪ್ರೀಷಿಯಸ್ ಅಂತ ಹೇಳ್ತೀವಲ್ವ, ಸೊ ಆ ರೀತಿ ಇರುತ್ತೆ. ಹಾಗಾಗಿ ಒಂದು ಸ್ವಲ್ಪ ಹೊತ್ತಾದರೂ ನಾನು ಕುತ್ಕೊಂಡು ಈ ರೀತಿ ನಾನು ಏನಾದರೂ ಹಾಲಾಗಲಿ ಇಲ್ಲಾಂದರೆ ಟೀನಾದರೂ ಕುಡಿತಾ ಇರ್ತೀನಿ. ಅದು ನಂಗೆ ತುಂಬ ಇಷ್ಟ. ನನ್ನ ಲೈಫಲ್ಲಿ ಬೆಸ್ಟ್ ಮೂಮೆಂಟ್ ಅಂದರೆ ಅದೇ ನನಗೆ ಹೇಳಬೇಕಾದ್ರೆ, ಮೈಂಡ್ ರಿಲ್ಯಾಕ್ಸ್ ಆಗಿ ಕುತ್ಕೊಂಡು ಹಾಲು ಕುಡಿಯೋವಂಥದ್ದು ಇಲ್ಲ ಟೀ ಕುಡಿಯೋವಂಥದ್ದು. ಅದಾದಮೇಲೆ ನನ್ನ ಹೇರ್ ನೋಡಿದ್ದೀರಲ್ವ ಹೇಗಾಗಿದೆ ಅಂತ, ಕರಡಿ ರೀತಿ ಆಗಿಬಿಟ್ಟಿದೆ ಕೂದಲೆಲ್ಲ. ಹಾಗಾಗಿ ಸ್ವಲ್ಪ ಆಯಿಲೆಲ್ಲ ಅಪ್ಲೈ ಮಾಡ್ಕೊಳ್ಳೋಣ ಇವತ್ತಾದರೂ ಅಂತ ಹೇಳ್ಬಿಟ್ಟು ಸ್ವಲ್ಪ ಆಯಿಲ್ನ ಅಪ್ಲೈ ಮಾಡ್ಕೋತಾ ಇದ್ದೀನಿ.
ಆಯಿಲ್ನ ಫಸ್ಟ್ ಅಪ್ಲೈ ಮಾಡೋಕ್ಕೂ ಮುಂಚೆನೇ ನಾನು ತಲೆನ ನೀಟಾಗಿ ಬಾಚ್ಕೊಂಡ್ಬಿಡ್ತೀನಿ. ಯಾಕಂದರೆ ನನ್ನ ಕೂದಲು ಮಾತ್ರ ನೋಡೋದಕ್ಕೆ ಹೇಗೆ ಕಾಣ್ತಾ ಇದೆಯೋ ಅದಕ್ಕೂ ಒಂದು ರೀತಿ ಸಾಫ್ಟ್ ಅಂತ ಅನಿಸುತ್ತಲ್ವ, ಸೊ ಸಾಫ್ಟ್ ಥರ ಇರೋದಿಲ್ಲ ನನ್ನ ಹೇರು, ತುಂಬ ಸಿಕ್ಕು. ಎಷ್ಟೊಂದು ಸಿಕ್ಕು ಬೀಳುತ್ತೆ ಅಂದರೆ, ಮೊದಲೆಲ್ಲ ಏನಂತಾಯಿದ್ರು, ತುಂಬ ಸಿಕ್ಕಿದ್ರೆ ಜಗಳ ಗಂಟಿ ಅಂತ ಹೇಳ್ತಾಯಿದ್ರು. ಈಗಲೂ ಅಷ್ಟೇ ನಮ್ಮ ಮನೆಯಲ್ಲಿ ಜಡೆ ಏನಾದರೂ ಹಾಕ್ಬೇಕಾದ್ರೆ ಈ ಥರ ಸಿಕ್ಕೇನಾದರೂ ಇದ್ಬಿಟ್ರೆ ನಮ್ಮಮ್ಮ ತುಂಬ ಜಗಳ ಗಂಟಿ ನೀನು ಅಂತ ಹೇಳ್ತಾ ಇರ್ತಾರೆ. ಹಾಗೆ ನನ್ನ ತಲೆ ಬಾಚ್ಬೇಕಾರೆಲ್ಲ ಬೈಸ್ಕೊತಾನೆ ಇರ್ತೀನಿ, ಏನು ನಿನ್ನ ಕೂದಲೆಲ್ಲ ಹಾಳು ಮಾಡ್ಕೊಂಬಿಟ್ಟೆ, ನಿನ್ನ ಕೈಗೆ ನಾನು ತಲೆ ಕೊಟ್ಟು ನಿನಗೆ ಹಾಳು ಅಂದರೆ ಕೂದಲೆಲ್ಲ ಹಾಳು ಮಾಡ್ಕೊಳೋ ಥರ ನಾನೇ ಮಾಡಿಬಿಟ್ಟೆ ನೋಡು ಅಂತ ಬೈತಿರ್ತಾರೆ. ಯಾಕಂದರೆ ಯಾವಾಗಲೂ ಅಷ್ಟೇ ನಾನು ಅಂದರೆ ಅಜಯ್ ಹುಟ್ದಾಗಲೂ ಸಹ ಅಮ್ಮನೇ ತಲೆಗೆ ಎಣ್ಣೆ ಎಲ್ಲ ಹಚ್ಬಿಟ್ಟು ನೀಟಾಗಿ ಜಡೆ ಹಾಕ್ಬಿಟ್ಟು ಮೇಲೆ ಕಟ್ಬಿಡ್ತಾಯಿದ್ರು. ಹೇರ್ ಕಟ್ ಮಾಡೋದಕ್ಕೆ ಬಿಡ್ತಾ ಇರಲಿಲ್ಲ ಹೇಳಬೇಕಂದ್ರೆ. ಅದಾದಮೇಲೆ ಇಲ್ಲ ನಂಗೆ ಮಾಡಿಸ್ಕೊಂಡ್ಲೇಬೇಕಂತ ಹೇಳ್ಬಿಟ್ಟು ಹಠ ಮಾಡಿ ಹೋಗಿ ಹೇರ್ ಕಟ್ಟೆಲ್ಲ ಮಾಡಿಸ್ಕೊಂಡೆ. ಅದಾದಮೇಲೆ ನನಗೆ ಒಂಥರ ಪಶ್ಚಾತ್ತಾಪ ಅನಿಸುತ್ತೆ. ಹಾಗೆ ಅಮ್ಮನೂ ಕೂಡ ಬೈತಾ ಇರ್ತಾರೆ ಅವಾಗವಾಗ, ನಾನು ಅಂತ ಹೇಳ್ಬಿಟ್ಟು ನಾನು ಕೂಡ ಸುಮ್ಮನೆ ಆಗ್ತಾ ಇರ್ತೀನಿ. ಇವಾಗ ಏನಂದರೆ ಆಯಿಲ್ನ ನಾವು ಯಾವಾಗಲೂ ಅಷ್ಟೇ ಈ ರೀತಿ ಹೇರ್ ಪಾರ್ಟಿಷನ್ಸ್ ಅಂತ ಮಾಡಿಕೊಂಡು ನಾವು ನೀಟಾಗಿ ಆಯಿಲ್ನ ಅಪ್ಲೈ ಮಾಡ್ಕೋಬೇಕು. ಮೇಲ್ಮೇಲೆ ಹಿಂಗೆಲ್ಲ ಹಚ್ಕೋತೀವಲ್ವ, ಸೊ ಅದೆಲ್ಲ ರಾಂಗು. ನಾವು ಈ ರೀತಿ ಕೂದಲನ್ನ ಏನು ಬೇರುಗಳಿರ್ತಾವೋ ಅದಕ್ಕೆಲ್ಲ ನೀಟಾಗಿ ಅಪ್ಲೈ ಮಾಡಿದಾಗ್ಲೇ ನಮ್ಮ ಒಂದು ಕೂದಲಿಗೆ ಅಬ್ಸರ್ವ್ ಆಗುತ್ತೆ ಅದೆಲ್ಲ ಆಯಿಲೆಲ್ಲ. ಆವಾಗ ನಮ್ಮ ಹೇರ್ ಗ್ರೋತ್ ಅನ್ನೋದು ತುಂಬ ಚೆನ್ನಾಗಾಗುತ್ತೆ. ನೀವು ಅಬ್ಸರ್ವ್ ಮಾಡ್ಬೋದು, ಮೇಲ್ಮೇಲೆ ಹೇರ್ಗೆ ಹಚ್ಚಿರ್ತೀವಲ್ವ, ಸೊ ಹೇರ್ ರೂಟ್ಸಿಗೆಲ್ಲ ಆಯಿಲ್ ಅನ್ನೋದು ಹೋಗಿರಲ್ಲ. ಹಾಗಾಗಿ ಒಂದು ಸ್ವಲ್ಪ ಹೊತ್ತಾದರೂ ನಮ್ಗೆ ನಾವು ಟೈಮ್ ಕೊಟ್ಕೊಂಡು ಆರಾಮಾಗಿ ಕುತ್ಕೊಂಡಾಗಲಿ ಟೈಮ್ನ ಮಾಡ್ಕೊಂಡಾಗಲಿ ಈ ರೀತಿ ಹೇರ್ ಕೇರ್ ಆಗಿರ್ಬೋದು, ಸ್ಕಿನ್ ಕೇರ್ ಆಗಿರ್ಬೋದು ಮಾಡ್ಕೊಳೋದು ತುಂಬಾ ಇಂಪಾರ್ಟೆಂಟ್ ಗೊತ್ತಾ. ಸೊ ನನಗೆ ಇವಾಗಿವಾಗ ಅನ್ನಿಸ್ತಾ ಇದೆ, ನಾನು ಎಲ್ಲೋ ಮಿಸ್ ಮಾಡ್ಕೋತಾ ಇದ್ದೀನಿ ನನ್ನನ್ನು ನಾನು ಅಂತ ಅನ್ನಿಸ್ತಾ ಇತ್ತು. ಹಾಗಾಗಿ ಇನ್ಮೇಲೆ ಅದೆಲ್ಲ ಕಟ್ ಡೌನ್ ಮಾಡಲೇಬೇಕು. ನನ್ನನ್ನು ನಾನೆಲ್ಲೂ ಮಿಸ್ ಮಾಡ್ಕೊಳ್ಳೋ ಹಾಗೇ ಇಲ್ಲ. ನನಗೇನು ಮೊದಲಿನ ಒಂದು ರೂಢಿ ಇತ್ತು ಅದೆಲ್ಲ ನಾನು ಮಾಡ್ಕೊಳ್ಳೇಬೇಕಂತ ಹೇಳ್ಬಿಟ್ಟು ಫಿಕ್ಸ್ ಆಗಿಬಿಟ್ಟಿದ್ದೀನಿ. ಮೈಂಡಲ್ಲಿ ಕೂಡ ಅದೇ ರೀತಿ ಫಿಕ್ಸ್ ಆಗಿದ್ದೀನಿ, ಹಾಗೆ ಅದೇ ಕೆಲಸನೇ ಮಾಡ್ತಾಯಿದ್ದೀನಿ ಇವಾಗಲೂ ಅಷ್ಟೇ. ಆಯಿಲ್ನ ಅಪ್ಲೈ ಮಾಡ್ಕೊಂಡಾದಮೇಲೆ ಒಂದು 5 ನಿಮಿಷನಾದರೂ ನನಗೆ ಹೇರ್ ಮಸಾಜ್ ಮಾಡ್ಕೋತೀನಿ. ಹಾಗೆ ಆಯಿಲ್ ಯಾಕೋ ಸ್ವಲ್ಪ ಕಡಿಮೆ ಅಂತ ಅನ್ನಿಸ್ತು. ಈ ರೀತಿ ನಾವು ಹೇರ್ ಪಾರ್ಟಿಷನ್ ಮಾಡಿ ಆಯಿಲ್ ಅಪ್ಲೈ ಮಾಡಿದಾಗ ಆಯಿಲ್ ನಂಗೆ ಜಾಸ್ತಿನೇ ಬೇಕು ಹೇಳಬೇಕಾದ್ರೆ ಜಾಸ್ತಿನೇ ಆಯಿಲ್ನ ಹಚ್ಕೋತೀನಿ ನಾನು. ನನ್ನ ಫ್ರೆಂಡ್ಸ್ ಎಲ್ಲ ಹೇಳ್ತಾಯಿದ್ರು, ಏನವ್ವ ಅಷ್ಟೊಂದೆಲ್ಲ ಆಯಿಲ್ ಹಚ್ಕೋತೀಯಲ್ಲ ಅಂತೆಲ್ಲ ಹೇಳ್ತಾಯಿದ್ರು. ಇಲ್ಲ, ಅದು ನಿಜವಾಗ್ಲೂ ತುಂಬಾ ಒಳ್ಳೆಯದು ನಮ್ಮ ಕೂದಲಿಗೆ ಮತ್ತು ನಮ್ಮ ಕಣ್ಣುಗಳಿಗೆ. ಒಂದೊಂದು ಸಲ ನೋಡಿ ನೀವು ಎಣ್ಣೆ ಜಾಸ್ತಿ ತಲೆಗೆ ಹಾಕದೇ ಇದ್ದರೆ ಕಣ್ಣುರಿ ಬರ್ತಾ ಇರುತ್ತೆ. ಮೇನ್ ರೀಸನ್ ಇದೆ, ನಾವು ಆಯಿಲ್ನ ನೀಟಾಗಿ ಹಾಕೋದಿಲ್ಲ ತಲೆಗೆ. ಸೊ ಆಯಿಲ್ನ ನೀವು ಹಾಕಿ ಏನೂ ಆಗೋದಿಲ್ಲ. ಸೊ ಹಾಕಾದ್ಮೇಲೆ ಒಂದು ಸ್ವಲ್ಪ ಹೊತ್ತಾದ್ರು ಈ ರೀತಿ ಮಸಾಜ್ ಮಾಡಿಕೊಂಡ್ರೆ ನಮಗೊಂದು ರೀತಿ ರಿಲ್ಯಾಕ್ಸ್ ಅಂತ ಅನಿಸುತ್ತೆ. ಮತ್ತು ಇನ್ನೊಂದು ಏನಂದರೆ ಏನಾದರೂ ಸ್ಟ್ರೆಸ್ಸು ಅಥವಾ ಏನಾದರೂ ಇತ್ತಂದರೆ ಸ್ವಲ್ಪ ಕಡಿಮೆ ಆಗುತ್ತೆ. ಅದಾದಮೇಲೆ ನನಗೆ ಮೇನ್ ಇದೆ ನೆತ್ತಿಗೆ ಒಂದು ಸ್ವಲ್ಪ ಆಯಿಲ್ ಹಾಕ್ಕೊಂಡು ಚೆನ್ನಾಗಿ ನೆತ್ತಿನ ತಟ್ಕೊತೀನಿ. ಸೊ ಆವಾಗ ಆ ಥರ ಮಾಡಿದಾಗ ಏನಾಗುತ್ತೆ ಅಂದರೆ ನಮ್ಮ ಹೇರ್ ರೂಟ್ಸಿಗೆಲ್ಲ ನೀಟಾಗಿ ಆಯಿಲ್ ಅನ್ನೋದು ಇದಾಗುತ್ತೆ. ಮತ್ತು ಬ್ಲಡ್ ಸರ್ಕ್ಯುಲೇಟ್ ನೀಟಾಗಿ ಆಗ್ತಾ ಇರುತ್ತೆ ನಮ್ಮ ಒಂದು ಮೆದುಳಲ್ಲಿ, ನಮ್ಮ ತಲೆಯಲ್ಲೆಲ್ಲ. ಸೊ ಅದಕ್ಕೆ ಹಂಗೆ ಮಾಡ್ಕೋತಾ ಇರ್ತೀನಿ ನಾನು. ಅದಾದಮೇಲೆ ಕೂದಲು ತುದಿಗೂ ಸಹ ಎಣ್ಣೆನ ನೀಟಾಗಿ ಅಪ್ಲೈ ಮಾಡಿಕೊಂಡು, ಏನಾದರೂ ಕೂದಲು ಬಿಚ್ಚಿರುತ್ತಲ್ವ, ಸೊ ಉದುರಿರುತ್ತಲ್ವ, ಅದು ಕೂದಲಿನ ತುದಿ ಒಳಗಡೆ ಎಲ್ಲ ಇರುತ್ತೆ, ಅದನ್ನೆಲ್ಲ ನೀಟಾಗಿ ಎಳ್ಕೊಂಡು ಕ್ಲಿಪ್ ಹಾಕ್ಕೊಂಡ್ಬಿಡ್ತೀನಿ. ಇದಾದಮೇಲೆ ಹೇರ್ನ ನಾನು ಬಾಚೋದು ಹಂಗೆಲ್ಲ ಮಾಡೋದಿಲ್ಲ. 1 ಅವರ್ ಅಂತೂ ಹಿಂಗೆ ಬಿಟ್ಬಿಡ್ತೀನಿ. ನೋಡಿ, ನನ್ನ ಹೇರ್ ಫಾಲ್ ಈ ಥರ ಇಷ್ಟಿದೆ. ಇದಕ್ಕೂ ಜಾಸ್ತಿನೇ ಇರ್ತಿತ್ತು ಹೇರ್ ಫಾಲ್, ನನಗೆ ತುಂಬಾ ಹೇರ್ ಫಾಲ್ ಆಗೋದು. ಅದು ಯಾವ ರೀತಿ ಕಂಟ್ರೋಲ್ ಮಾಡಿಕೊಂಡೆ ಅಂದರೆ, ಡೈಲಿ ಒಂದು ಸ್ವಲ್ಪ ನನ್ನ ಒಂದು ದಿನನಿತ್ಯದ ಕೆಲಸಗಳಲ್ಲಿ ನನಗೆ ಹೇರ್ ಕೇರ್ ಮಾಡ್ಕೋತಾ ಹೋದೆ. ಹಾಗಾಗಿ ನನಗೆ ಒಂದು ಸ್ವಲ್ಪ ಅದು ಕಡಿಮೆ ಆಯಿತು. ಅದಾದಮೇಲೆ ನೀರು. ಸೊ ನೀರನ್ನ ನಾವು ಚೆನ್ನಾಗಿ ಕುಡಿಯೋದ್ರಿಂದ ನಮ್ಮ ದೇಹಕ್ಕೆ, ನಮ್ಮ ಸ್ಕಿನ್ನಿಗೆ, ನಮ್ಮ ಹೇರ್ಗೆ ಎಲ್ಲದಕ್ಕೂ ಕೂಡ ಉಪಯೋಗ ಇದೆ. ಹಾಗಾಗಿ ನೀರನ್ನು ಅಟ್ಲೀಸ್ಟ್ ಒಂದು 2ರಿಂದ 3 ಲೀಟರ್ ಆದರೂ ನೀರನ್ನ ಕುಡಿತಾ ಇರ್ತೀನಿ ಡೈಲಿ ಕೂಡ. ಹಾಗಾಗಿ ನಾನು ಏನು ಮಾಡ್ಕೊಂಡಿದ್ದೀನಿ ಅಂದರೆ, 1 ಲೀಟರ್ ಬಾಟ್ಲ್ ಇರುತ್ತಲ್ವ, ಸೊ ಆ ಬಾಟ್ಲ್ ಒಳಗಡೆ ನೀರನ್ನ ಫುಲ್ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಆ ಬಾಟ್ಲು ಖಾಲಿ ಆದ ತಕ್ಷಣವೇ ಮತ್ತೆ ಫಿಲ್ ಮಾಡ್ಕೊಳೋದು, ನೀರನ್ನ ಮತ್ತೆ ಇಟ್ಕೊಳೋದು, ಮತ್ತೆ ಕುಡಿಯೋದು, ಆ ರೀತಿ ಮಾಡ್ತಾ ಇರ್ತೀನಿ.
ಅದೇನು ತೊಗೊಂಡು ಆಟ ಆಡಕತ್ತೀನಿ ನೀನು?
ಎಲ್ಲಿ ಸ್ಪೂನ್ಸ್, ಎಲ್ಲಿ ಎಲ್ಲಿ ಬೌಲ್?
ನೀನ್ ಸ್ವಲ್ಪ ಕನೆಕ್ಟ್ ಆಗ ಉಳ್ಕಿಲದಲ್ಲಿ ಇಕ್ಕು.
ಡೈಲಿ ಫುಡ್ಡಲ್ಲಿ ಇದು ಒಂದು ಕೂಡ ಆ್ಯಡ್ ಮಾಡ್ಕೋತೀನಿ. ಏನಂದರೆ ಡ್ರೈ ಫ್ರೂಟ್ಸು ಇಲ್ಲಾಂದರೆ ಫ್ರೂಟ್ಸು. ಅದು ಇಲ್ಲ ಅಂತ ಹೇಳಿದರೆ ಮನೇಲಿ ಕಾಳುಗಳಂತೂ ಮನೇಲಿ ಇದ್ದೇ ಇರ್ತಾವಲ್ವ, ಸೊ ಕಾಳುಗಳನ್ನ ತಗೊಂಡು ಅದನ್ನು ಈ ರೀತಿ ನೆನೆ ಹಾಕಿಬಿಟ್ಟು ತಿನ್ನೋದು ತುಂಬಾ ಒಳ್ಳೆಯದು. ನಮ್ಮ ಹೆಲ್ತ್ಗೂ ಕೂಡ ಒಳ್ಳೆಯದು, ನಮಗೆ ಹೇರ್ ಕೇರ್ಗೂ ಕೂಡ ತುಂಬ ಒಳ್ಳೆಯದು. ಹಾಗಾಗಿ ನಮ್ಮ ಮನೇಲಿ ಯಾವ ರೀತಿ ಕಾಳಿರುತ್ತೋ ಅದನ್ನು ನೆನೆ ಹಾಕಿಬಿಟ್ಟು ನಾನು ತಿಂತಾ ಇರ್ತೀನಿ. ಹಾಗೆ ಬಾದಾಮಿ ಅಂತೂ ಮನೇಲಿ ಯಾವಾಗಲೂ ಇರುತ್ತಲ್ವ, ಸೊ ಬಾದಾಮಿನೂ ಕೂಡ ನೆನೆ ಹಾಕಿದ್ದೆ. ನೈಟ್ ಏನಾದರೂ ನೆನೆ ಹಾಕೋದಕ್ಕೆ ಮರ್ತೋಗಿದ್ರೆ ಬೆಳಗ್ಗೆ ಎದ್ದ ತಕ್ಷಣವೇ ಸ್ವಲ್ಪ ಬಾದಾಮಿನ ಮತ್ತು ಕಾಳನ್ನ, ಅಂದರೆ ಬೇಗ ಯಾವ್ದು ನೆನೆಯುತ್ತೋ ಅಂಥ ಕಾಳುಗಳನ್ನ ನೆನೆ ಹಾಕಿಬಿಟ್ಟು ತಿಂತಾ ಇರ್ತೀನಿ.
ಇಲ್ಲಿ ನಾನು ಮತ್ತು ನನ್ನ ಮಗಳು ಇಬ್ಬರೂ ಕೂಡ ಕುತ್ಕೊಂಡು ತಿಂತಾ ಇರ್ತೀವಿ. ಯಾಕಂದರೆ ಅವಳು ಈ ಟೈಮಲ್ಲಿ ನಾವಿಬ್ಬರು ಕೂಡ ಫ್ರೀ ಇರ್ತೀವಿ ನೋಡಿ, ಮನೇಲಿ ಯಾರೂ ಇರೋದಿಲ್ಲ, ನಮ್ಮ ಮನೆಯವ್ರು ಕೂಡ ಕೆಲ್ಸಕ್ಕೆ ಹೋಗಿರ್ತಾರೆ. ಆವಾಗ ನಾನು ನನ್ನ ಮಗಳು ಈ ರೀತಿ ಕುತ್ಕೊಂಡು ಅವಳು ಆಟ ಆಡೋ ಟೈಮಲ್ಲಿ ಅವಳನ್ನ ಕೂರಿಸ್ಕೊಂಡು ತಿನ್ನಿಸ್ತಾ ಇರ್ತೀನಿ, ನಾನು ಕೂಡ ತಿಂತಾ ಇರ್ತೀನಿ. ಇವತ್ತೇನೆಂದರೆ ಮನೇಲಿ ಅಜಯ್ ಮತ್ತು ಭ್ರಮರ ಇಬ್ಬರೂ ಕೂಡ ಮನೇಲಿದ್ದಾರೆ. ಅಜಯ್ಗೆ ಇವತ್ತು ಸ್ಕೂಲ್ ರಜಾ ಇದೆ, ಹಾಗಾಗಿ ಅವ್ನು ಮನೇಲಿರೋದ್ರಿಂದ ಸ್ವಲ್ಪ ಮನೇಲಿ ಗಲಾಟೆ ಇದೆ. ಯಾರು ಏನು ಅನ್ಕೊಳಕ್ಕೆ ಹೋಗಬೇಡಿ, ಏನು ಇಷ್ಟೊಂದೆಲ್ಲ ಡಿಸ್ಟರ್ಬೆನ್ಸ್ ಇದೆ ವಾಯ್ಸ್ ಓವರ್ ಕೊಡ್ಬೇಕಾದ್ರೆ ಅಂತ ಅನ್ಕೋಬೋದು. ತುಂಬಾ ಡಿಸ್ಟರ್ಬೆನ್ಸ್ ಇದೆ, ನನಗೂ ಕೂಡ ಗೊತ್ತು. ಬಟ್ ಏನಂದರೆ ಮಕ್ಕಳು ಮನೇಲಿದ್ದಾಗ ಇದೆಲ್ಲ ಕಾಮನ್ ಅಲ್ವಾ, ಸೊ ಹಾಗಾಗಿ ನೈಟ್ ವಾಯ್ಸ್ ಓವರ್ ಕೊಡೋಣ ಅಂದರೆ ನೈಟ್ ಕೂಡ ಆಗೋದಿಲ್ಲ. ಯಾಕಂದರೆ ಮಲ್ಗೋದೇ 11:30 12 ಗಂಟೆಗೆ ಮಲ್ಕೋತಾರೆ ಮಕ್ಕಳು. ಹಾಗಾಗಿ ಮತ್ತೆ ನಾನು ಬೆಳಗ್ಗೆ ಏಳೋದು ಕೂಡ ಬೇಗ ಎದ್ದೇಳಬೇಕಾಗುತ್ತಲ್ವ, ಅದಕ್ಕೋಸ್ಕರ ನಾನು ಬೇಗ ಮಲ್ಕೊಂಡ್ಬಿಡ್ತೀನಿ. ಮತ್ತು ಅದಕ್ಕೆ ಮತ್ತೆ ಇನ್ನೇನು ಮಾಡೋದಕ್ಕಾಗಲ್ಲ ಅಂತ ಹೇಳಿ ಬೆಳಗ್ಗೆ ಟೈಮಲ್ಲೇ ನಾನು ವಾಯ್ಸ್ ಓವರೆಲ್ಲ ಕೊಡ್ತಾ ಇರ್ತೀನಿ. ಹಾಗಾಗಿ ಸ್ವಲ್ಪ ವಾಯ್ಸ್ ಓವರಲ್ಲಿ ಡಿಸ್ಟರ್ಬೆನ್ಸ್ ಅಂತ ಅನ್ನಿಸ್ತಾ ಇದೆ. ಇವಾಗ ನಾನು ನನ್ನ ಮಗಳು ಇಬ್ಬರು ಕೂತ್ಕೊಂಡು ಡ್ರೈ ಫ್ರೂಟ್ಸ್ ಏನು ತಿಂತಾ ಇದ್ವೋ ಈ ಟೈಮಲ್ಲಿ ನಮ್ಮ ಮನೆಯವ್ರು ಬಂದರು. ಅವ್ರಿಗೆ ನಿಜವಾಗ್ಲೂ ಗೊತ್ತಿಲ್ಲ ಫೋನ್ ಇಕ್ಕಿರೋದು, ಅವ್ರು ಡ್ಯಾನ್ಸ್ ಮಾಡ್ಕೋತ ಬರ್ತಾ ಇದ್ದಾರೆ. ಇದೇ ರೀತಿ ಇರುತ್ತೆ ನಮ್ಮ ಮನೇಲಿ ಫನ್ನು. ಯಾಕಂದರೆ ಯಾವಾಗಲೂ ಕೂಡ ಖುಷಿಯಾಗಿರ್ತೀವಿ ನಾವಂತರೂ. ನಮ್ಮ ಮನೆಯವ್ರು ನೋಡಿದ್ರಲ್ವ, ಸೊ ಇವಾಗ ಡ್ಯಾನ್ಸ್ ಮಾಡ್ಕೋತ ಬಂದರು. ನಾನು ಅಲ್ಲಿ ಕ್ಯಾಮ್ರಾ ಇಕ್ಕಿದ್ದೀನಿ ನೋಡು ಈ ಅಂದ ತಕ್ಷಣ ಶಾಕ್ ಆಗೋದ್ರು ಒಂದೇ ಸೆಕೆಂಡಲ್ಲಿ. ಹಾಂ, ನೀನೇನು ಹಿಂಗೆ ಇಕ್ಕಿದೆಯಲ್ಲ ಅಂತ ಹೇಳಿದ್ರು. ಹ್ಞೂ, ವಿಡಿಯೋಕ್ಕೆ ಇಟ್ಟಿದ್ದೀನಿ ಅಂದೆ. ಸರಿ ಆಯಿತು ಬಿಡು ಅಂತ ಹೇಳ್ಬಿಟ್ಟು ಅಷ್ಟಕ್ಕೆ ಸ್ಟಾಪ್ ಮಾಡಿದರು ಡ್ಯಾನ್ಸು. ಇಲ್ಲಾಂದರೆ ಡ್ಯಾನ್ಸ್ ಮಾಡ್ಕೋತಾನೇ ಇರ್ತಾಯಿದ್ರು ಅವ್ರು ಯಾವಾಗ್ಲೂ. ಅದನ್ನು ನಿಮ್ಗೆ ಒಂದ್ಸಲ ತೋರಿಸ್ತೀನಿ ಅವ್ರು ಹೇಗೆ ಮಾಡ್ತಾರೆ ಮನೇಲಿ ಅಂತ ಹೇಳಿ. ತುಂಬ ಒಂದು ರೀತಿ ಫನ್ ಅಂತ ಅನ್ನಿಸ್ತಾ ಇರುತ್ತೆ. ಸೊ ಈ ರೀತಿ ನೆಮ್ಮದಿಯಾಗಿ ಪ್ರೀತಿಯಿಂದ ಇದ್ದರೆ ಎಷ್ಟು ಖುಷಿ ಅಲ್ವಾ. ಸೊ ನಮಗೆ ದುಡ್ಡೇ ಬೇಕು ಅಂತಂದು ಏನಿಲ್ಲ, ಖುಷಿ ಮುಂದೆ ಪ್ರೀತಿ ಮುಂದೆ ಯಾವುದು ಕೂಡ ಲೆಕ್ಕಕ್ಕಿಲ್ಲ. ಈ ರೀತಿ ಚಿಕ್ಕ ಚಿಕ್ಕ ಖುಷಿಯಲ್ಲೂ ಕೂಡ ನಾವು ಅಂದರೆ ಸಣ್ಣ ಸಣ್ಣ ವಿಷಯದಲ್ಲೂ ಕೂಡ ಖುಷಿನ ಕಾಣ್ತೀವಿ. ಅದು ನಂಗೆ ತುಂಬ ಇಷ್ಟ. ನನಗೆ ಏನಂದರೆ ಅಂಥದ್ದು ಇಂಥದ್ದು ಅಂತಂದು ಏನಿಲ್ಲ. ನನಗೆ ಇವಾಗಲೂ ನಮ್ಮ ಮನೆಯವ್ರಿಗೆ ಗೊತ್ತು, ನಾನು ಏನಾದರೂ ಕೋಪ ಮಾಡಿಕೊಂಡಾಗ ಒಂದು ಚಾಕ್ಲೇಟ್ ಆ ಥರ ಏನಾದ್ರು ತಂದು ಕೊಟ್ಬಿಡ್ತಾರೆ. ಇಲ್ಲಾಂದರೆ ಬೇಕಂತಲೇ ಬಂದು ಕಾಡಿಸೋದು, ಇಲ್ಲಾಂದರೆ ನಗಿಸೋದೆಲ್ಲ ಮಾಡ್ತಿರ್ತಾರೆ. ಆ ಟೈಮ್ ಎಷ್ಟೊಂದು ನಮಗೆ ಖುಷಿ ಕೊಡುತ್ತೆ ಅಂತ ಹೇಳಿದ್ರೆ, ಎಷ್ಟೇ ನೋವಾಗಿದ್ದರು ಎಷ್ಟೇ ಬೇಜಾರಾಗಿದ್ದರು ಅದೆಲ್ಲ ಕೂಡ ಮರ್ತೋಗುತ್ತೆ. ಆ ಥರ ಇರ್ತೀವಿ ನಾವು.
ಎಲ್ಲೇಮ ಕುಂತ್ಕೊಳ್ಳೋದು? ಮ್ಯಾಲೆ ಕುಂತ್ಬಿಟ್ಟಿಲ್ಲ ಬುಜ್ಜಿ. ಖುಷಿ ಆತಾ? ಆ ಅಣ್ಣಂದು ಮಾ ಪಾಪ ಅವನು ಶೀತ ಆಗೈತಲ್ಲ, ಏನ್ ಮಾಡೋದ ಅದು? ಏನ್ ಮಾಡೋದ ಅದು?
ಏನದ ಇದ್ರು
ಮೂಗಿಗೆ ಇಟ್ಕೊಳ್ಳೋದು.
ಎಲ್ಲಿ
ಮೂಗಿಗೆ.
ಮೂಗಿಗೆ ಏರ್ಸೋದಲ್ಲ? ಅಣ್ಣಂದು ಪಾಪ, ಅಣ್ಣಂದು ಇಲ್ಲಿ ಇಟ್ಬಿಡು, ಬೇಡ. ಇಲ್ಲಾಂದ್ರೆ ಮತ್ತೆ ಅಳ್ತಾನ ಅವನು ಜಾಣ.
ಎಲ್ಲೈತಿ? ಎಲ್ಲೇ ಎಲ್ಲಿ?
ಎಷ್ಟೈತಿ?
ಎಲ್ಲಿ?
ಮಮ್ಮು ತಿಂದೆ? ಮಮ್ಮು ತಿಂದೆ? ತಿಂದೆ ಇಲ್ಲ? ಸುಳ್ಳು ಹೇಳ್ತೀಯಾ?
ನಿಜಾಗ್ಲು.
ನಿಜವಾಗ್ಲೂ ತಿಂದ್ಯಾ? ಸುಳ್ಳು ಸುಳ್ಳು ತಿಂದೆ?
ನಿಜಾಗ್ಲು.
ಇಡ್ಲಿ ತಿನ್ಲ ಅಷ್ಟೇ.
ನಿಜವಾಗ್ಲೂ ತಿಂದ್ಯಾ? ಹೌದಾ? ಮಾಂಸಾಹಾರ ಉಣ್ಬೇಕಿಲ್ಲ? ಯಾಕೆ
ಇಡ್ಲಿ ಚೆನ್ನಾಗೈತಿ ಅದಕ್ಕೆ.
ಯಾಕೆ ತಿಂದಿಲ್ಲ? ಇಡ್ಲಿ ಚೆನ್ನಾಗಿತ್ತು ಅದಕ್ಕೆ. ನನ್ನ ಬಂಗಾರ ಹೇಳ್ತಾಳೆ ಇಡ್ಲಿ ಚೆನ್ನಾಗಿತ್ತು.
ನೋಡಿಲಿ.
ಏನಿಲ್ಲಿ?
ಇದು ಸಂಜೆ ವಿಡಿಯೋ. ಸಂಜೆ ಅಡುಗೆಗೋಸ್ಕರ ಮಾಡ್ತಾಯಿದ್ದೀನಿ. ಶೇಂಗಾ ಹುರಿತಾ ಇದ್ದೆ. ಏನು ಅಡುಗೆ ಮಾಡ್ತಾಯಿದ್ದೀನಿ ಅಂದರೆ ಜೋಳಕಾಯಿ ಪಲ್ಯ <laughs> ಮಾಡ್ತಾಯಿದ್ದೀನಿ. ಸೊ ಜೋಳೆಕಾಯಿ ಪಲ್ಯಕ್ಕೆ ಏನಂದರೆ ಶೇಂಗಾ ಹಾಗೆ ಗುರಾಳಿ ಇರುತ್ತಲ್ವ, ಅದನ್ನು ಚೆನ್ನಾಗಿ ಹುರ್ಕೊಂಡು ಪೌಡ್ರ್ ಮಾಡಿ ಹಾಕ್ಬಿಟ್ರೆ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಶೇಂಗಾ ಮತ್ತು ಗುರಾಳನ್ನ ಹುರಿತಾ ಇದ್ದೀನಿ. ಸೊ ಗುರಾಳು ಆಗಲೇ ಹುರಿದಿದ್ದಾಯಿತು, ಈಗ ಶೇಂಗಾ ಹುರಿತಾ ಇದ್ದೀನಿ. ಹಾಗೆ ಇನ್ನೊಂದು ಕಡೆ ಟೀಗಿಟ್ಟಿದ್ದೀನಿ, ಇದು ಅಮ್ಮಂಗೋಸ್ಕರ ಟೀಗಿಟ್ಟಿದ್ದೀನಿ. ಸೊ ನಾನು ಇವಾಗ ಟೀನ ಸ್ಕಿಪ್ ಮಾಡ್ತಾ ಇದ್ದೀನಿ. ನಾನು ಹೇಳಿದ್ನಲ್ವ, ಸೊ ನನ್ನ ಲೈಫ್ ಸ್ಟೈಲ್ನ ಸ್ವಲ್ಪ ಚೇಂಜಸ್ ಮಾಡ್ಕೋಬೇಕಂತ ಅಂದ್ಕೊಂಡಿರೋದ್ರಿಂದ ಟೀನ ಸ್ಕಿಪ್ ಮಾಡಿದ್ದೀನಿ. ಹಾಗೆ ಇವಾಗ ಪಲ್ಯ ಕೂಡ ರೆಡಿ ಆಯ್ತು ನೋಡಿ. ಎಷ್ಟು ಚೆನ್ನಾಗಾಗಿತ್ತು ಪಲ್ಯ ಅಂದರೆ ತುಂಬಾ ಟೇಸ್ಟಿಯಾಗಿತ್ತು. ಒಂದು ಸಲ ನಿಮಗೆ ಈ ರೆಸಿಪಿನೂ ಕೂಡ ತೋರಿಸ್ತೀನಿ. ಒಂದು ಸಲ ಈ ಒಂದು ಮೆಥಡಲ್ಲಿ ಮಾಡ್ಕೊಂಡು ನೋಡಿ, ಜೋಳಕಾಯಿ ಪಲ್ಯ ಎಷ್ಟು ಚೆನ್ನಾಗಿರುತ್ತೆ. ನನ್ನ ಮಗನಿಗಂತೂ ತುಂಬ ಫೇವ್ರೆಟ್ ಆಗಿಬಿಟ್ಟಿದೆ. ರೈಸ್ ಜೊತೆಗೂ ಮತ್ತು ಚಪಾತಿ ಜೊತೆಗೂ ಕೂಡ ತಿಂತಾ ಇರ್ತಾನೆ. ಹಾಗೆ ಇನ್ನೊಂದು ಸೈಡ್ ಏನಂದರೆ ನುಗ್ಗೆಕಾಯಿ ಸಾಂಬಾರ್ಗಂತ ಇಟ್ಟಿದ್ದೀನಿ. ಇವತ್ತು ಎಲ್ಲ ನನ್ನ ಮಗನ ಫೇವ್ರೆಟ್ ಐಟಮ್ಸ್ನೇ ಮಾಡ್ತಾಯಿದ್ದೀನಿ. ಅವ್ನಿಗೆ ತುಂಬ ಇಷ್ಟ ಇದೆಲ್ಲ, ನುಗ್ಗೆಕಾಯಿ ಸಾಂಬಾರು ಅದೆಲ್ಲ. ಹಾಗೆ ಒಂದು ಸ್ನ್ಯಾಕ್ ರೆಸಿಪಿ ಕೂಡ ನಾನು ತೋರಿಸ್ತಾ ಇದ್ದೀನಿ. ಇದು ಕಡಲೆಬೇಳೆ ಇರುತ್ತಲ್ವ, ಒಂದು 3 ತಾಸು ನಾನು ನೀರಲ್ಲಿ ನೆನೆ ಹಾಕಿದ್ದೆ. ಇವಾಗ ನೆನೆ ಹಾಕಿರೋಂಥ ಕಡಲೆಬೇಳೆನ ಒಂದು ಕಾಟನ್ ಬಟ್ಟೆ ಇರುತ್ತಲ್ವ, ಸೊ ಕಾಟನ್ ಬಟ್ಟೆನಾದರೂ ತೊಗೊಳ್ಳಿ, ಇಲ್ಲ ಅಂತ ಹೇಳಿದರೆ ಈ ರೀತಿ ಒಂದು ಟೀ ಶರ್ಟು ಅಥವಾ ಶರ್ಟ್ ಏನಾದರೂ ಇರುತ್ತಲ್ವ, ಅದ್ರ ಮೇಲ್ಗಡೆ ಕಡಲೆಬೇಳೆನ ಈ ರೀತಿ ಹಾಕ್ಬಿಡ್ಬೇಕು. ಸೊ ಒಣಗಿಸ್ಬಾರ್ದು ಇದನ್ನು, ಸ್ವಲ್ಪ ನಾವು ನೀರಿನ ಅಂಶ ಏನಿದೆ ಅದು ಒಂಚೂರು ಹೋಗೋ ಥರ, ಒಂಚೂರು ಡ್ರೈ ಆಗೋ ಥರ ಸ್ವಲ್ಪ ಹೊತ್ತು ಆರೋದಕ್ಕೆ ಬಿಟ್ಬಿಡಬೇಕು. ಇದು ಯಾವ ಬೇಳೆ ಅಂದರೆ ಕಡಲೆಬೇಳೆ. ನಾನು ಫಸ್ಟಲ್ಲಿ ಹೇಳಿಲ್ಲ, ಹಾಗಾಗಿ ಹೇಳಿದೆ. ಕಡಲೆಬೇಳೆನ ಒಂದು 3 ತಾಸು ನೆನೆ ಇಟ್ಕೊಂಡ್ರೆ ಸಾಕು, ಇಲ್ಲಾಂದರೆ ಒಂದು 2 ತಾಸಾದರೂ ನೆನೆ ಇಟ್ಕೊಂಡ್ರೆ ಸಾಕು. ಇದನ್ನು ಮಾಡಿಟ್ಕೊಂಡು ಒಂದು ಬಾಕ್ಸಲ್ಲಿ ಹಾಕಿಟ್ಕೊಂಡ್ರೆ ನಮಗೆ ಒಂದು 15 ದಿನ ಆದರೂ ಕೂಡ ಫ್ರೆಶ್ಶಾಗಿ ಚೆನ್ನಾಗಿರುತ್ತೆ. ಅಕಸ್ಮಾತ್ ನಾವು ಏನಾದರೂ ಹೊರಗಡೆ ಹೋಗಬೇಕು ಟ್ರಿಪ್ಪಿಗೆ ಅಥವಾ ಏನಾದರೂ ಈ ರೀತಿ ಸಂಜೆ ಸ್ನ್ಯಾಕ್ಸಿಗೆ ಬೇಕಂದಾಗಲೂ ಸಹ ಇದನ್ನ ಮಾಡಿಟ್ಕೋಬೋದು. ಅಂಗಡಿಗಳಲ್ಲೆಲ್ಲ ಇದು ರೆಡಿ ಎಲ್ಲ ಸಿಗುತ್ತೆ. ಬಟ್ ಅದೇನೆಂದರೆ ಸ್ವಲ್ಪ ನಾವು ಈಗ ಒಂದು 30-40 ರೂಪಾಯಿ ಕೊಟ್ಟರೆ ಒಂದು 100 ಗ್ರಾಮ್ 200 ಗ್ರಾಮ್ ಕೊಡ್ತಾರೆ. ಅದೇ ನಾವು 30-40 ರೂಪಾಯಿಗೆ ಕಡಲೆಬೇಳೆನೇ ಒಂದು 1/4 kg ಅಷ್ಟು ತೊಗೊಂಬಂದರೆ ಎಷ್ಟೊಂದೆಲ್ಲ ಆಗುತ್ತೆ ಗೊತ್ತಾ, ತುಂಬಾ ಆಗುತ್ತೆ. ಆ ರೀತಿ ನಾವು ಮನೇಲಿ ಮಾಡಿಟ್ಕೊಂಬಿಟ್ರೆ ತುಂಬ ಒಳ್ಳೆಯದು. ಮಕ್ಕಳಿಗೆ ಅವಾಗವಾಗ ಏನಾದ್ರು ಸ್ನ್ಯಾಕ್ಸ್ ಕೇಳಿದಾಗ ಸಂಜೆ ಟೈಮಲ್ಲಿ, ಇಲ್ಲಾಂದರೆ ಟೀ ಕುಡಿಯೋ ಟೈಮಲ್ಲಿ ತುಂಬ ಚೆನ್ನಾಗಂತ ಅನಿಸುತ್ತೆ.
ಹಾಗಾಗಿ ಇದನ್ನು ಇವತ್ತು ನಾನು ಟ್ರೈ ಮಾಡ್ತಾ ಇದ್ದೀನಿ. ನೋಡೋಣ ಫಸ್ಟ್ ಅಟೆಂಪ್ಟಲ್ಲೇ ಏನು ಚೆನ್ನಾಗಾಗುತ್ತಾ ಅಂತ ಹೇಳಿ. ಯಾಕಂದರೆ ನಾನು ಯಾವತ್ತೂ ಕೂಡ ಟ್ರೈ ಮಾಡಿಲ್ಲ, ಇದೇ ಫಸ್ಟು ಟ್ರೈ ಮಾಡ್ತಾ ಇದ್ದೀನಿ. ಇದನ್ನು ನಾನೊಂದು 3 ತಾಸು ನೆನೆಯೋದಕ್ಕೆ ಬಿಟ್ಟೆ ನೋಡಿ. ಈ ರೀತಿ ನೆನೆಯೋದಕ್ಕೆ ಬಿಟ್ಟರೆ ಸಾಕು. ತುಂಬ ಡ್ರೈ ಆಗೋವಂಥದ್ದೇನು ಬೇಡ, ಸ್ವಲ್ಪ ಹಸಿ ಇದ್ರೇ ಚೆನ್ನಾಗೆ. ಈ ರೀತಿ ನಿಮಗೆ ಜರಡಿ ಬರುತ್ತೆ ನೋಡಿ, ಅದರೊಳಗಡೆ ಇದನ್ನ ಹಾಕ್ಕೊಂಡು ನಾವು ಎಣ್ಣೆಲಿ ಫ್ರೈ ಮಾಡ್ಕೋಬೇಕು. ನೀವು ಹಾಗೆ ಕೂಡ ಹಾಕಿ ಬಾಣಲೆಯಲ್ಲಿ ಫ್ರೈ ಮಾಡ್ಕೋಬೋದು. ಅದೇನೆಂದರೆ ಅದನ್ನು ಫ್ರೈ ಆದಮೇಲೆ ಅದನ್ನ ಎತ್ಕೊಳ್ಳೋದು ಸ್ವಲ್ಪ ಕಷ್ಟ ಅನಿಸುತ್ತೆ. ಹಾಗಾಗಿ ಈ ಥರದ್ದಿದ್ದರೆ ನಿಮ್ಗೆ ತುಂಬ ಈಸಿ ಆಗುತ್ತೆ. ಸ್ವಲ್ಪ ಎಣ್ಣೆ ಕಾಯಲಿ, ಸೊ ಎಣ್ಣೆ ಕಾದ್ಮೇಲೆ ಅದನ್ನು ಫ್ರೈ ಮಾಡೋದಕ್ಕೆ ಇಡಬೇಕು. ಈ ಕಡೆ ಸಾಂಬಾರು ಕೂಡ ಆಯಿತು, ಒಗ್ಗರಣೆಗೆ ಹಾಕಿಟ್ಟಿದ್ದೀನಿ. ಸಾಂಬಾರು ಕುದಿಬೇಕು, ಕುದ್ರೆ ನುಗ್ಗೆಕಾಯಿ ಸಾಂಬಾರು ಕೂಡ ರೆಡಿ. ಹಾಗೆ ಇದೊಂದು ಸ್ನ್ಯಾಕ್ ಮಾಡ್ಕೊಂಬಿಟ್ರೆ ಇವತ್ತಿನ ಅಡುಗೆ ಕೆಲಸ ಎಲ್ಲ ಮುಗಿಯುತ್ತೆ. ನೆಕ್ಸ್ಟ್ ವೀಡಿಯೋಸಲ್ಲಿ ಇನ್ನೂ ಕೂಡ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುವಂಥ ರೆಸಿಪೀಸು ಅದನ್ನೆಲ್ಲದನ್ನು ಕೂಡ ನಾನು ಶೇರ್ ಮಾಡ್ತಾ ಹೋಗ್ತೀನಿ. ಪ್ರತಿ ವಿಡಿಯೋದಲ್ಲೂ ಏನಾದರೂ ಒಂದು ರೀತಿ ನಿಮಗೆ ಯೂಸ್ಫುಲ್ ಆಗುವಂಥ ಒಂದು ಕಂಟೆಂಟ್ನ ನಾನು ನಿಮಗೆ ಇನ್ಮೇಲೆ ತೋರಿಸ್ತಾ ಹೋಗ್ತೀನಿ. ಇವಾಗ ನೋಡಿ, ಕಡಲೆಬೇಳೆನ ಈ ರೀತಿ ಬೇಯೋದಕ್ಕೆ ಇಡಬೇಕು. ನೀವು ಹೈ ಫ್ಲೇಮಲ್ಲಿ ಇಟ್ಬಿಟ್ಟು ಬೇಯೋದಕ್ಕೆ ಇಕ್ಬೇಡಿ, ಯಾಕಂದರೆ ಹೊರಗಡೆ ಎಲ್ಲ ಕಪ್ಪಾಗಿಬಿಡುತ್ತೆ, ಆಮೇಲೆ ಮಧ್ಯದಲ್ಲಿ ಅದು ಅಷ್ಟೊಂದು ಬೆಂದಿರಲ್ಲ, ಹಸಿ ಹಸಿ ಹಾಗೆ ಇರುತ್ತೆ. ಹಾಗಾಗಿ ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ನೀವು ಇದನ್ನು ಫ್ರೈ ಮಾಡಿಕೊಂಡ್ರೆ ಬೆಟರು, ಬೇಗನೆ ಆಗುತ್ತೆ. ಹೇಳಬೇಕಂದ್ರೆ ಇದು ನೆನೆಯೋದಕ್ಕೆ ಮಾತ್ರ ಟೈಮ್ ಹಿಡಿಯುತ್ತೆ, ಅದನ್ನು ಬಿಟ್ಟರೆ ಈ ಒಂದು ಸ್ನ್ಯಾಕ್ ರೆಸಿಪಿ ಮಾತ್ರ ಬೇಗನೆ ಆಗುತ್ತೆ. ಮಕ್ಕಳೇನಾದರೂ ದಿಢೀರಾಗಿ ಇವಾಗ ಸ್ಕೂಲಿಂದ ಬರ್ತಾ ಇದ್ದಾರೆ ಅನ್ನೋ ಟೈಮಲ್ಲಿ ಕೂಡ ನೀವು 1 ಅವರ್ ಇದೆ, ಅದ್ರ ಮುಂಚೆನೇ ನೀವು ಹಾಕ್ಕೊಂಡು ಮಾಡ್ಕೋಬೋದು. ಇಲ್ಲಾಂದರೆ ಸಂಡೇ ಟೈಮಲ್ಲಾದರೂ ಈ ಥರ ಮಾಡಿ ಒಂದು ಬಾಕ್ಸಲ್ಲಿ ಹಾಕಿ ಒಂದು ವಾರಕ್ಕಾಗೋಷ್ಟು ಮಾಡಿ ಇಟ್ಕೊಂಡ್ಬಿಟ್ರೆ ಬೆಸ್ಟ್. ಮಕ್ಳಿಗೆ ಏನಾದರೂ ಸ್ನ್ಯಾಕ್ಸ್ ಕೇಳಿದಾಗ ಇದನ್ನು ಕೊಡ್ಬೋದು. ಕಾಳುಗಳು ಸಹ ಅವರು ದೇಹಕ್ಕೆ ಸೇರುತ್ತೆ, ಹಾಗೆ ಟೇಸ್ಟಿ ಕೂಡ ಇರುತ್ತಲ್ವ. ಸೊ ಮಕ್ಕಳು ಕೂಡ ತಿನ್ನಲ್ಲ ಅಂತಂದು ಹೇಳೋದಿಲ್ಲ, ತಿಂತಾರೆ. ಒಂದು ಸ್ವಲ್ಪ ಇನ್ನೂ ಒಂದು ಸ್ವಲ್ಪ ಕ್ರಿಸ್ಪಿ ಆಗಬೇಕು, ಆವಾಗ ನಮಗೆ ಕಾಳು ರೆಡಿ ಆಗುತ್ತೆ. ಸೊ ನೋಡ್ತಾ ಇದ್ರಲ್ವ, ಸೊ ಕಾಳೆಲ್ಲ ಕ್ರಿಸ್ಪಿ ಆಗಿದೆ. ಇವಾಗ ಒಂದ್ಸಲ ಹಾಗೆ ಚೆಕ್ ಮಾಡೋಣ ಅಂತ ಹೇಳ್ಬಿಟ್ಟಿಟ್ಟೆ. ನೋಡಿ, ಇವಾಗ ಪೂರ್ತಿಯಾಗಿ ಬಬಲ್ಸ್ ಅನ್ನೋದು ಬರ್ತಾ ಇಲ್ಲ. ಆ ಟೈಮಲ್ಲಿ ಕಾಳು ನೀಟಾಗಿ ಅದು ಫ್ರೈ ಆಗಿದೆ ಅಂತ ಅರ್ಥ. ಇವಾಗ ಅದನ್ನು ಒಂದು ಬಟ್ಲಲ್ಲಾದರೂ ಇಲ್ಲಾಂದರೆ ಒಂದು ಪ್ಲೇಟಲ್ಲಾದರೂ ಹಾಕ್ಕೊಂಡ್ಬಿಟ್ರೆ ಆಯಿತು. ಇನ್ನು ಮಿಕ್ಕಿರೋಂಥ ಕಾಳನ್ನು ಸಹ ಇದೇ ರೀತಿ ನಾವು ಫ್ರೈ ಮಾಡ್ಕೋಬೇಕಾಗತ್ತೆ. ನೋಡಿ, ಈ ರೀತಿ ಎಣ್ಣೆ ಎಲ್ಲ ನೀಟಾಗಿ ಅದನ್ನು ಎಲ್ಲ ಕ್ಲೀನಾಗಿ ಹೋಗೋ ಥರ ಇದು ಮಾಡಿಕೊಂಡು ಒಂದು ಬಟ್ಲಲ್ಲಿ ಹಾಕ್ಕೋತಾ ಇದ್ದೀನಿ. ಇವಾಗ ಇನ್ನು ಮಿಕ್ಕಿರೋಂಥ ಕಾಳನ್ನು ಸಹ ಇದೇ ರೀತಿ ನೀವು ಫ್ರೈ ಮಾಡ್ಕೋಬೇಕು. ಯಾವುದೇ ಕಾರಣಕ್ಕೂ ಹೈ ಫ್ಲೇಮಲ್ಲಿ ಇಟ್ಕೋಬೇಡಿ, ಹೈ ಫ್ಲೇಮಲ್ಲಿ ಇಟ್ಟರೆ ನಿಮ್ಗೆ ಅಷ್ಟೊಂದು ಚೆನ್ನಾಗಿ ಬರೋದಿಲ್ಲ. ಸೊ ಮೀಡಿಯಮ್ ಫ್ಲೇಮಲ್ಲಿ ಇಲ್ಲಾಂದರೆ ಲೋ ಫ್ಲೇಮಲ್ಲಿ ಇಟ್ಕೊಂಡು ಮಾಡ್ಕೊಳ್ಳಿ. ಫೈನಲಿ ಅದನ್ನೆಲ್ಲ ಅಂದರೆ ಕಾಳುಗಳನ್ನೆಲ್ಲ ಕರೆದಿದ್ದಾಯಿತು. ಈಗ ಇದಕ್ಕೆ ಒಂಚೂರು ನಮಗೆ ಖಾರ ಎಷ್ಟು ಬೇಕಷ್ಟು ನೋಡಿಕೊಂಡು ಒಂದು ಸ್ವಲ್ಪ ಖಾರ, ಅಂದರೆ ಅಚ್ಕಾರದ ಪುಡಿ, ಹಾಗೆ ಒಂದು ಸ್ವಲ್ಪ ಉಪ್ಪು, ಮತ್ತು ಚಾಟ್ ಮಸಾಲ ಇದ್ದರೆ ನೀವು ಚಾಟ್ ಮಸಾಲನೂ ಕೂಡ ಹಾಕ್ಕೋಬೋದು. ಟೇಸ್ಟ್ ಒಂದು ಸ್ವಲ್ಪ ಚೇಂಜ್ ಅಂತ ಅನಿಸುತ್ತೆ. ಚಾಟ್ ಮಸಾಲಾನ ಹಾಕ್ಕೊಂಡ್ಲೇಬೇಕಂತಂದೇನಿಲ್ಲ, ಜಸ್ಟ್ ಒಂದು ಸ್ವಲ್ಪ ಉಪ್ಪು ಅಚ್ಕಾರದ ಪುಡಿ ಹಾಕ್ಕೊಂಡ್ಬಿಟ್ರೆ ಸಾಕು ನಮಗೆ. ಟೇಸ್ಟಿ ಟೇಸ್ಟಿಯಾಗಿರುವಂಥ ಚೆನ್ನ ದಾಲ್ ಫ್ರೈ ರೆಡಿ. ನನಗಂದ್ರೂ ತುಂಬ ಇಷ್ಟ, ತುಂಬಾ ಆಸೆಯಿಂದ ಅಂಗಡಿಲೆಲ್ಲ ಸಿಕ್ಕರೆ ತೊಗೊಂಡು ತಿಂತಾ ಇರ್ತಾಯಿದ್ದೆ. ಮತ್ತು ಅಜ್ಜು ಸ್ಕೂಲ್ ಹತ್ರನೂ ಕೂಡ ಇದನ್ನೆಲ್ಲ ಮಾರ್ತಾ ಇರ್ತಾರೆ, ಅವಾಗಲೂ ಸಹ ತೊಗೊಂಡು ತಿಂತಾ ಇರ್ತೀನಿ. ಒಂದು ಸ್ವಲ್ಪ ಸ್ಪೈಸಿ ಸ್ಪೈಸಿ ಇರುತ್ತೆ, ತುಂಬ ಟೇಸ್ಟಿ ಅಂತ ಅನಿಸುತ್ತೆ, ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಇದನ್ನು ಇವತ್ತು ನಾನು ಟ್ರೈ ಮಾಡಿದೆ. ಏನಂದರೆ ಫೈನಲಿ ಸಕ್ಸಸ್ ಆಯಿತು. ಪ್ರತಿ ಸಲವೂ ಏನಂದರೆ ಫಸ್ಟ್ ಅಟೆಂಪ್ಟಲ್ಲಿ ಅದು ಫೇಲ್ಯೂರ್ ಆಗ್ತಾಯಿತ್ತು, ಬಟ್ ಇದು ಸಕ್ಸಸ್ ಆಯಿತು, ತುಂಬ ಖುಷಿ ಆಯಿತು. ಫೈನಲಿ ರೆಡಿ ಆಯಿತು ನೋಡಿ. ಇವಾಗ ಇದನ್ನ ಏನು ಮಾಡಬೇಕಂದ್ರೆ ಒಂದು ಬಾಕ್ಸಲ್ಲಿ ಹಾಕಿ ಸ್ಟೋರ್ ಮಾಡ್ಕೊಂಬಿಟ್ರೆ ಮುಗೀತು. ಮಕ್ಕಳು ಯಾವಾಗ ಕೇಳ್ತಾರೆ ಅವಾಗ ಕೊಟ್ಬಿಟ್ರೆ ಆಯಿತು. ಸೊ ಇಷ್ಟು ಫ್ರೆಂಡ್ಸ್ ಇವತ್ತಿನ ವೀಡಿಯೋ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್, ಶೇರ್, ಕಾಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾಳಿನ ವೀಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಬಾಯ್.